Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಬಂಗಾರದ ಜಿಂಕೆ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೀನಿ. ಎಸ್ ಜಾನಕಿ, ಸಾರಿ, ಎಸ್ ಜಾನಕಿ ಅಲ್ಲ, ವಾಣಿ ಜಯರಾಮ್ ಹಾಡಿರುವಂತಹ ಈ ಹಾಡನ್ನು ಈಗ ನಾನು ಹಾಡ್ತಾ ಇದ್ದೀನಿ. 1970ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಓಕೆ, ಈ ಸಿನಿಮಾದ ಬಂಗಾರದ ಜಿಂಕೆ, ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ಹಾಡ್ತೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರ್ತತಿ ಅಂತ ನನಗೆ ಗೊತ್ತಿಲ್ಲ. ನೋಡೋಣ, ನಾನು ಕೂಡ ಹಾಡ್ತೀನಿ. ನಾನು ಅಷ್ಟೊಂದು ಚೆನ್ನಾಗಿ ಹಾಡೋದಿಲ್ಲ. ಓಕೆ, ಈ ಹಾಡು ಹೇಗೆ ಬಂದೈತಿ ನನ್ನ ಧ್ವನಿಯಲ್ಲಿ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ಈ ಹಾಡು, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಓಕೆ, ಬನ್ನಿ. ವಿಷ್ಣುವರ್ಧನ್ ಆರತಿ ಜೋಡಿ ಸೂಪರ್ ಜೋಡಿ ಅಂತಲೇ ಹೇಳ್ಬೋದು. ಬನ್ನಿ, ಈ ಸಿನಿಮಾದ ಒಂದು ಹಾಡನ್ನು ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಓಕೆ. ಆಹಾ ಆಹಾ, ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಹೊನ್ನಿಗೆಂದು ಬೆಲೆಯೇ ಕೊಡದೆ ಪ್ರೀತಿ ಮಾಡಿದೆ, ನಲ್ಲೆ ಹಿರಿಮೆ ಬಯಸಿ ನಾನು ರಾಗ ಮೀಟಿದೆ. ಈ ಜೀವ ನಿನ್ನದು, ಈ ಭಾವ ನಿನ್ನದು, ಈ ಜೀವ ನಿನ್ನದು, ಈ ಭಾವ ನಿನ್ನದು, ನಮ್ಮೆಲ್ಲ ಮಿಲನ ಚೆಲುವಾಗಲಿ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ. ಹುಕ್ಕಿ ಹರಿವ ಚೆಲುಮೆ ಒಂದು ನಿನ್ನ ಮೆಚ್ಚಿದೆ, ಸೊಕ್ಕಿ ಮುರಿವ ಹರೆಯ ಒಂದು ಆಸೆ ಹಚ್ಚಿದೆ. ಈ ತನುವು ನಿನ್ನದು, ಈ ಮನವು ನಿನ್ನದು, ಈ ತನುವು ನಿನ್ನದು, ಈ ಮನವು ನಿನ್ನದು, ನನ್ನೆಲ್ಲ ಕನಸು ನನಸಾಗದೆ. ಸಂಗಾತಿಯು ಬಳಿ ಬಾರದೆ ಈ ಜೀವನ ಬರಡಾಗಿದೆ, ಮನಸ್ಸೆಲ್ಲ ತೂಗಾಡಿದೆ, ನನ್ನ ಕನಸೆಲ್ಲ ಚೂರಾಗಿದೆ.
ಹೂವಿಗೆಂದು ಬೇಕೇ ಬೇಕು ದುಂಬಿ ಆಸರೆ, ಎಲ್ಲ ಹೆಣ್ಣು ಬಯಸೋದೊಂದೇ ಪ್ರೀತಿಯ ದೊರೆ. ಸಂತೋಷ ಕೊಡದೆ ಸಂಬಂಧ ತರದೆ, ಸಂತೋಷ ಕೊಡದೆ ಸಂಬಂಧ ತರದೆ, ನನ್ನೆಲ್ಲ ಬದುಕು ಕುರುಡಾಗಿದೆ. ಸಂಗಾತಿಯು ಬಳಿ ಬಂದರೆ ಈ ಜೀವನ ಬಂಗಾರವೇ.